ಮಾಡಬೇಕು. ನಿನ್ನ ಜ್ಞಾನ ಬೆಳೆಯಲಿಕ್ಕಾಗಿ ಪ್ರಾರ್ಥನೆ, ನಿನ್ನ ಮನೋನೇತ್ರ ಪ್ರಕಾಶಿಸಲ್ಪಡಲಿಕ್ಕಾಗಿ ಪ್ರಾರ್ಥನೆ ಮಾಡಬೇಕು. ಕ್ರಿಸ್ತನ ಮೇಲಿರೋ ಪ್ರೀತಿ ಹೆಚ್ಚಲ್ಪಡಬೇಕಾಗಿ ನೀನು ಪ್ರಾರ್ಥನೆ ಮಾಡಬೇಕು. ದೀನತೆಗಾಗಿ ಪ್ರಾರ್ಥನೆ ಮಾಡಬೇಕು. ವಾಕ್ಯವನ್ನು ಅರಿಬೇಕೆಂಬುದಕ್ಕಾಗಿ ನಾನು ಪ್ರಾರ್ಥನೆ ಮಾಡಬೇಕು. ನನ್ನ ಅಗತ್ಯಗಳಿಗಾಗಿ ನಾನು ದೇವರ ಹತ್ರ ಹೋಗಿ ಇನ್ನು ಅವಶ್ಯಕತೆಗಳಾಗಿ ಬೇಡಬೇಕಾಗಿ ದೇವರು ಶಿಲುಬೆಯಲ್ಲಿ ಎಲ್ಲವನ್ನು ಮಾಡಿ ಆತನು ಮುಗಿಸಿದ್ದಾನೆ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಪ್ರಿಯರೇ, ಇವತ್ತಿಗೆ ನಿನಗೇನು ಬೇಕು? ದೇವರು ಎರಡು ಸಾವಿರ ವರ್ಷಗಳನ್ನೇ ನಿನಗೆ ಎಲ್ಲವನ್ನು ಮಾಡಿದ್ದಾನೆ. ನಾಳೆಗೆ ನಿನಗೇನು ಬೇಕೆಂಬುದಾಗಿ ದೇವರಿಗೆ ಗೊತ್ತು. ಮುಂದಿನ ವರ್ಷಕ್ಕೆ ನಿನಗೇನು ಬೇಕೆಂಬುದಾಗಿ ದೇವರು ಆತನು ಬಲ್ಲವನಾಗಿದ್ದಾನೆ. ನಿನ್ನ ಬಾಯಿಂದ ಪ್ರಾರ್ಥನೆ ಹೊರಡೋದಕ್ಕಿಂತ, ಕೇಳೋದಕ್ಕಿಂತ ಮುಂಚಿತವಾಗಿಯೇ ಆತನು ಅರಿತವನಾಗಿದ್ದಾನೆ ಎಂಬುದಾಗಿ ನೀನು ತಿಳ್ಕೊಂಡ್ರೆ ನೀನೇನ್ ಮಾಡೋದಿಲ್ಲ, ಬೇಡುವುದಿಲ್ಲ. ದೇವರು ನನಗಾಗಿ ಎಲ್ಲವನ್ನ ಮಾಡಿದ್ದಾನೆ.